ಏನೋ ಒಂಥರ ಕಾಣುತ್ತಲ್ಲ, ಗುಡ್ ಡಿಸೈನ್.
ಹಾಂ, ಜ್ಯೂಸ್ ಬೇಕೇನೋ ನೋಡಿ.
No, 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 no. Many grams this?
This I sell by piece, I not sell gram.
Oh, this is piece.
That's a ruby.
Okay.
ಹ್ಞೂ, ಅಪ್ಪ ಇದನ್ನು ನೋಡ್ಕೋತಾನೆ ಬಾ. ಹಾಂ, ಬಾಪ್ಪ ಬಾ, ಬಾಪ್ಪ ಬಾ, ಬಾಪ್ಪ ಬಾ ಬಾ.
Seventy three gram, right? Hi, hello, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ.
ಹಾಂ,
ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ.
ಅಮ್ಮಮ್ಮ, ಹಾಯ್, ಅಯ್ಯೋ ಅಮ್ಮ,
ಅಪ್ಪಂಗೆ ನೋವಾಗಲ್ವಾ? ಪಪ್ಪಂಗೆ ನೋವಾಗಲ್ವಾ?
ನಂಗಂದ ತಕ್ಷಣ ಬಿಡುತ್ತೆ ಪಾಪ
ಹ್ಞೂ ಹೌದು, ಹಂಗಂತ ಹೊಡಿಯಲ್ಲ, ಏನೂ ಮಾಡಲ್ಲ.
ಪುಟಾಣಿ ಅದು
ಅಯ್ಯೋ,
ನೋಡ.
ನಿನ್ನ ಮಗಳು ನಿನಗೇ ಚಂದ.
ಹ್ಞೂ, ನಮ್ಮ ಪುಟಾಣಿ ಅದು.
ಅಮ್ಮ, ಪಪ್ಪಂಗೆ ಪೆಟ್ಟಾಗಲ್ವಾ? ಅಲ್ಲಿ ಮಾಮಿ ಜೊತೆ ಮಾಡಿಚಿನಿ, ಮಾಮಿ ಮಾಡಲ್ಲಿ. ಮಾಮಿ ಒಳ್ಳೇದು ಮಾಡಪ್ಪ, ಅಳಂಗೆ ಮಾಡಬೇಡ ಇವತ್ತು, ಖುಷಿಯಾಗಿರೋಂಗೆ ಮಾಡು.
Good morning baby.
Good morning. ಎರಡು ಕೈಲಿ ಮಾಡ್ಬೇಕು good morning.
Good morning baby.
Good night ಬಂದು ಒಂದು ಕೈ, ಗುಡ್ ಮಾರ್ನಿಂಗ್ ಬಂದು ಎರಡು ಕೈ.
ಹ್ಞೂ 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 ಹ್ಞೂ
ಹ್ಞೂ, ಬಾರ್ಸ್ ಬಾರ್ಸ್ ಬಾರ್ಸ್. ಹೆಂಗೆ ಆಡಿಸ್ತೀಯ ನನ್ನ ದಿನಪೂರ್ತಿ ತೋರಿಸು ಚಿನ್ನೆ, ದಿನಪೂರ್ತಿ ಹೆಂಗೆ ಆಡಿಸ್ತೀಯ ನನ್ನ ಅಂತ ತೋರಿಸು ಪಪ್ಪಂಗೆ.
ಹ್ಞೂ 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 ಮುದ್ದು.
ನಮಸ್ತೆ ಮಾಡ್ದ ಮಾಮಿಗೆ ಇವತ್ತು ಬೆಳಗ್ಗೆ ಎದ್ದ ತಕ್ಷಣ? ನಮಸ್ತೆ ಮಾಡ್ದ?
ಹ್ಞೂ, ಕಾಲು ನೋವು ತಮ್ಮ, ವಾಕಿಂಗ್ ಹೋಗಿದ್ಯಾ?
ಮಾಡು, ನಮಸ್ತೆ ಮಾಡು.
ಹ್ಞೂ,
ಯಾವಾಗ ಹೋಗಿದ್ದಮ್ಮ ವಾಕಿಂಗು? ನಿಮ್ಮಪ್ಪ ಕಾಲು ಒತ್ತದ್ ನೋಡು, ನಮಗೆಲ್ಲ ಕಾಲು ಒತ್ತೋರಿಲ್ಲ, ಕೈ ಒತ್ತೋರಿಲ್ಲ.
ಬೆಳಗ್ಗೆ ವಾಕಿಂಗ್ ಹೋಗಿತ್ತು ಪುಟ್ಟ.
ಬಾಬಾ ಬಾ ಬೇಬೋ. ಅಪ್ಪು, ರಾತ್ರಿ ಸರಿ ಹೆಂಗೆ ತಟ್ಕೊಂಡ್ ಮಲ್ಕೊಳ್ಳೋದು ನೀನು?
ಈ ಟೈಮ್ ನೋಡ, ನಮ್ಮ ಕಾಲು
ಟೈಮ್ ಹತ್ತುವರೆ ಆಕಾಯ್ತು.
ಹತ್ತುವರೆ ಆಯ್ತಾ?
ಹ್ಞೂ, ಹತ್ತು ಇಪ್ಪತ್ತು.
ಡಾಗ್
ಎದ್ದಿರೋದು ನೋಡು ಬಂಗಾರಿ, ನಾವು ಹೆಂಗೆದ್ದಿದ್ದೀವಿ ಇವತ್ತು.
ಬ್ಯಾಡ್.
ಮಾಡೋದು ಯಾವಾಗ ನಾನು?
ನೀನು ಪ್ಯಾಸ್ಟ ಮಾಡ್ದಂಗೆ ಇವತ್ತು ಮಲ್ಕೋ, ನಾನೇ ಮಾಡ್ತೀನಿ ಪ್ಯಾಸ್ಟ.
ಬೇಡ, ಇದು ಮಾಡೋಣ. ಆಯ್ತು, ಪಲಾವೇ ತಿನ್ಬೇಡ.
ಪಲಾವ್ ಮಧ್ಯಾಹ್ನ ತಿನ್ನೋಣ, ಬೆಳಗ್ಗೆನೇ ಯಾರು ರೈಸ್ ತಿಂತಾರೆ? ಹ್ಞೂ ನೋಡಲ್ಲಿ ಆ ಗ್ಲಾಸ್ ಒಂದು ಒಳಗೆ ಏನೊಂದು ಇದು ಆಟದ ಐಟಮ್.
ಕಾಲೆಲ್ಲ ತೊಳಿತಾವ.
ಬೆಳಗ್ಗೆ ಅಂದರೆ ಒಂದು ಟೆನ್ ಓ ಕ್ಲಾಕ್ ಆಗಿತ್ತು. ಇಲ್ಲಿ ಎಲ್ಲ ಏಯ್ಟ್ ಓ ಕ್ಲಾಕೇ ಇರುತ್ತೆ, ಅಲ್ಲಿ ಒಂದು ಟೆನ್ ಆಗಿತ್ತು. ಸರಿ ಅಂತ ಹೇಳ್ಬಿಟ್ಟು ಸಬ್ಬಕ್ಕಿನೂ ತೊಗೊಂಬಂದಿದ್ನಲ್ವ ಮೊನ್ನೆ, ಅದು ಸ್ವಲ್ಪ ಹಾಗೇ ಇತ್ತು. ಬೆಳಗ್ಗೆನೇ ಚಪಾತಿಗೆ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಚಪಾತಿ ಅಥವಾ ರೋಟಿ ಏನು ಮಾಡ್ತೀನಿ ಅಂತ ಗೊತ್ತಿರಲಿಲ್ಲ, ಚಪಾತಿನೇ ಮಾಡಿದೆ ಲಾಸ್ಟಲ್ಲಿ. ಪಲ್ಯ ಮಾಡೋಣ, ಕಾಬೂಲ್ ಕಡಲೆ ನೆನೆಸಿದ್ದೆ. ಎಲ್ಲ ಐಟಮ್ಸು ನಾವು ಇಲ್ಲಿಂದ ಎಷ್ಟೊಂದು ತೊಗೊಂಡೋಗಿದ್ವಿ, ನಾನು ಹೋಗುವಾಗ ಅವ್ರು ಹೋಗುವಾಗ ಎಲ್ಲ ಕೊಟ್ಟು ಕಳಿಸಿ ಎಷ್ಟೊಂದು ಉಳಿದಿದೆ ಗೊತ್ತಾ. ಇನ್ನೇನು ನಮ್ಮ ಟೈಮ್ ಇಲ್ಲಿ ಮುಗೀತಾ ಬಂತು. ಎಲ್ಲ ಪ್ಯಾಕಿಂಗ್ ಎಲ್ಲ ಮಾ ಶುರು ಮಾಡ್ಕೊಂಬಿಟ್ಟಿದ್ದೀವಿ ಆಲ್ರೆಡಿ ಹೋಗೋದಕ್ಕೆ ಮಾಡೋದಕ್ಕೆ ಅಂತೇಳಿ. ಕಾಬೂಲ್ ಕಡಲೆ ಎಲ್ಲ ಬೇಯಿಸಿಟ್ಟಿದ್ನಲ್ವ, ಅದ್ರ ಜೊತೆ ಸೈಡ್ ರೈಸ್ಗೂ ಸೈಡ್ ಪಲ್ಯ ಆದಂಗೆ ಆಗುತ್ತೆ, ಚಪಾತಿಗೂ ಆಗುತ್ತೆ ಅಂತ ಹೇಳಿಬಿಟ್ಟು ಬೆಳಗ್ಗೆನೇ ಮಾಡ್ತಾಯಿದ್ದೀನಿ. Because time ಇರಲಿಲ್ಲ ಇವತ್ತು ಅವ್ರಿಗೆ ಇತ್ತು ಕೆಲಸ ಇತ್ತು, ಸಂಜೆವ್ರಿಗಿತ್ತು. ಒಂದು ತಿಂಗಳಲ್ಲಿ ಎರಡು ಸ್ಯಾಟರ್ಡೆ ಕೆಲಸ ಇರುತ್ತೆ. ಸೊ ಹಾಗಾಗಿ ಸ್ಯಾಟರ್ಡೆ ಕೆಲಸ ಇತ್ತು, ಮುಗಿಸ್ಕೊಂಡು ಆಚೆ ಹೊರಟಿದ್ದೀವಿ ಎಂ ಬಿ ಕೆ ಮಾಲ್ಗೆ. ಇವತ್ತು ಯಾರು ಇಲ್ಲ, ಚೆನ್ನಾಗಿ ಫೋಟೋ ತಗೋಬೋದು.
ಇಲ್ಲಿ ನೋಡಿ, ದೇವಸ್ಥಾನ ಇದೆ, ಇಲ್ಲಿ ತಗೋ.
ಲಾಸ್ಟ್ ಟೈಮ್ ಬಂದಾಗ ಇದೆಲ್ಲ ವೀಡಿಯೋನ ತೊಗೊಳಕ್ಕಾಗಲಿಲ್ಲ ಔಟ್ಸೈಡು. ಅಲ್ಲೂ ಕೂಡ ಒಂದು ಬುದ್ಧದ ಇದು ಇಟ್ಟಿದ್ರು. ಎಂಟ್ರೆನ್ಸ್ ಬಂದು ಹೀಗಿರುತ್ತೆ. ಸೊ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಅವಾಗೆಲ್ಲ ಎಂಟ್ರೆನ್ಸಿಂದೆಲ್ಲ ಏನೂ ತೊಗೊಂಡಿರಲಿಲ್ಲ, ಸುಮ್ಮನೆ ಹೋಗಿದ್ವಿ. ನಮಗೇನು ಬೇಕಾದ್ ತೊಗೊಂಬರ್ಬೇಕಿತ್ತಲ್ವ, ಸೊ ಅದನ್ನು ಸರ್ಚ್ ಮಾಡೋಣ ಅಂತ ಕೆಲಸ ಮಾಡ್ತಿದ್ರು. ಈವ್ನಿಂಗ್ ಬಂದಿದ್ವಿ. ನಮ್ಮ ಮನೆಯವ್ರಿಗೆ ಅಷ್ಟರೊಳಗೆ ಸ್ವಲ್ಪ ಲೇಟಾಗಿ ತಿಂದಿದ್ವಲ್ಲ, ಮತ್ತು ಮನೇಲಿ ಅಡುಗೆ ಏನೂ ಮಾಡಲಿಲ್ಲ. ಆಚೆ ಹೋಗಿ ಏನಾದ್ರು ತಿನ್ಕೊಳ್ಳೋಣ ಮಾಡೋಣ ಅಂತೇಳಿ ಇವ್ರಿಗೆ ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೇಳ್ಬಿಟ್ಟು ಸ್ನ್ಯಾಕ್ಸ್ ಏನಾದರೂ ಹುಡುಕ್ತಾಯಿದ್ರು. ಇಲ್ಲೂ ನೋಡಿ ಬಾಟಾ ಶೋರೂಮ್ ಇದೆ. ನಮಗೆಲ್ಲ ಹೇಗೆ ಬಾಟಾ ಶೋರೂಮ್ದು ಸ್ಲಿಪ್ಪರ್ಸು, ಸ್ಯಾಂಡಲ್ಸು, ಶೂಸ್ ಎಲ್ಲ ಸಿಗುತ್ತೆ, ಅಲ್ಲಿತ್ತು. ಅದು ನನಗೆ ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ಇಲ್ಲೇ ಒಂದು ಸ್ಟಾರ್ಟಿಂಗಲ್ಲೇ ಒಂದು ಶಾಪ್ ಇತ್ತು, ಅಲ್ಲಿ ಸ್ವಲ್ಪ ಏನಾದ್ರು ತಿನ್ನೋಕ್ಕೆ ಸ್ನ್ಯಾಕ್ಸ್ ಅಂತ ಹೇಳ್ಬಿಟ್ಟು ತೊಗೊಳಕ್ಕೆ ಬಂದಿದ್ವಿ. ಇಲ್ಲಿ ಓದಿ ನೋಡಿ ಮಾಡಿ ತೊಗೋಬೇಕು, ವೆಜ್ ತಿಂತೀವ ನಾನ್ ವೆಜ್ ತಿಂತೀವ ಅಂತ ಗೊತ್ತಾಗಲ್ಲ. ಹಾಗಾಗಿ ಸೊ ಪೊಟ್ಯಾಟೊದೊಂದೇನೋ ಇತ್ತು, ಕಾರ್ನದೇನೋ ಇತ್ತು, ಅದನ್ನು ತೊಗೊಂಡ್ವಿ ಇಬ್ಬರೂ. ಸೊ ತಿನ್ನೋಣ ಅಂತ ಕೂತ್ಕೊಂಡ್ವಿ. ಇವಳು ಬೇರೆ ಇದ್ದಾಳಲ್ವ ಇವಾಗ, ಇವಳಿಗೆ ಮ್ಯಾಂಗೋ ಇಟ್ಕೊಂಬರ್ತೀವಿ ಬರ್ತಾ. ಫ್ರೂಟ್ಸು ಬೇರೆದೆಲ್ಲ ಏನಾಗ್ಬಿಡ ಅಂದರೆ ಅವಳೇನು ತಿನ್ನಲ್ಲ, ಬರೀ ಸ್ವಾಲೋ ಮಾಡಿದ ಥರ ಮಾಡ್ತಿರ್ತಾಳೆ. ಬೋರ್ಡ್ ಇರೋದಲ್ವ, ಇನ್ನೂ ಅಲ್ಲೆಲ್ಲ ಏನೂ ಬಂದಿಲ್ಲ. ಬಟ್ ಏನಂದರೆ ಸುಮ್ಮನೆ ಇರ್ತಾಳೆ, ಒಂದು ಸ್ವೀಟ್ನೆಸ್ ಫೀಲ್ ಆಗುತ್ತಲ್ಲ ಅಂಥೇಳಿ ಇದು ಮಾಡ್ತಿದ್ವಿ. ಬೇರೆದೆಲ್ಲ ಕೂಡ ಕಣ್ಣು ಎಲ್ಲ ಮೈಯೆಲ್ಲ ಗಲೀಜು ಮಾಡ್ಕೊಂಡ್ಬಿಡ್ತಾಳೆ. ಮ್ಯಾಂಗೋ ಆದರೆ ಒಂದು ಸ್ವಲ್ಪ ಗಟ್ಟಿಯಾಗಿ ಸ್ಟಿಫಾಗಿರುತ್ತೆ. ಸೊ ಹಾಗಾಗಿ ಇದು ಮಾಡಿಕೊಂಡು ಅವಳಿಗೆ ಇದು ಮಾಡ್ತಿದ್ವಿ. ಫ್ರೂಟ್ಸ್ ಎಲ್ಲ ನೋಡಿ ಎಷ್ಟು ಪ್ರೈಸಸ್ ಇದೆ. ಬೆರೀಸ್ ಎಲ್ಲ ಇಲ್ಲಿ ಆರಾಮಾಗಿ ಸಿಗುತ್ತೆ. ಆ್ಯಕ್ಚುಲಿ ಇಂಡಿಯಾಗಿನ್ನ ಇಲ್ಲಿ ಬೆಸ್ಟ್ ಫ್ರೂಟ್ಸು ಅಂದರೆ ಫ್ರೆಶ್ ಫ್ರೂಟ್ಸ್ ಸಿಗುತ್ತೆ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ ಫ್ರೂಟ್ಸ್ಗಳೆಲ್ಲ, ಎಲ್ಲ ಥರದ ಫ್ರೂಟ್ಸ್ಗಳು ಸಿಗುತ್ತೆ. ಜ್ಯೂಸಸ್ಸು ಆ ಥರದ್ದೆಲ್ಲ ಇತ್ತು. ಅವ್ರಿಗೇನು ಬೇಕಾದ್ ತೊಗೊಂಡ್ರು. ಮತ್ತು ಬ್ರೆಡ್ಡಲ್ಲಿ ಪಂಪ್ಕಿನ್ ಸೀಡ್ಸ್ ಎಲ್ಲ ಹಾಕಿ ಬ್ರೆಡ್ ಆ ಥರದ್ದೆಲ್ಲ ಮಾಡಿದರು. ಸೊ ನನಗೆ ಔಟ್ಸೈಡ್ ಹೋಗಿ ತಿನ್ನೋದಕ್ಕೆ ತುಂಬಾ ಭಯ ಆಗೋದು, ಏನು ತಿಂದ್ಬಿಡ್ತೀನೋ ಏನೋ, ಮೀನ್ಸ್ ಗೊತ್ತಿಲ್ಲದೆ ಇರೋದೆಲ್ಲ ತಿಂದ್ಬಿಟ್ರೆ ಅಲ್ಲೆಲ್ಲ ಬೀಫು ಜಿರಳೆ ಏನು ಬೇಕು ಅದೆಲ್ಲ ತಿಂದ್ಬಿಡ್ತಾರೆ. ಸೊ ಹಾಗಾಗಿ ಸ್ವಲ್ಪ ಅಲ್ಲಿ ಒಂದಿನನೂ ಕುರಿ ಕೋಳಿ ಆ ಥರದ್ದೇನೂ ನೋಡಿಲ್ಲ, ಬೇರೆ ಥರದ್ದು ನೋಡಿಲ್ಲ. ಬಟ್ ಫುಡ್ಗಳು ನೋಡಿದಾಗ ಆ ಥರ ಅನ್ನಿಸ್ತಾ ಇತ್ತು. ಆ ಥರದ್ದೆಲ್ಲ ಇದು ಮಾಡೋರಲ್ಲ, ಸ್ವಲ್ಪ ಭಯ ಬಿದ್ದು ತಿಂತಾಯಿರಲಿಲ್ಲ. ಇದು ನೋಡಿ ಪೊಟ್ಯಾಟೊದು ಎರಡನ್ನು ಅದನ್ನು ತೊಗೊಂಡು ಅವರೊಂದು ತಿಂತಿದ್ದಾರೆ, ನಾನೊಂದು ತಿಂತಿದ್ದೀನಿ. ಅದಕ್ಕೆ ಫಿಫ್ಟಿ ಫೈವ್ ರುಪೀಸು ಅಲ್ಲಿ ಪ್ರೈಸಲ್ಲಿ, ಇಲ್ಲಿ ಪ್ರೈಸಲ್ಲಿ one twenty five one thirty rupees ಏನೋ ಸಮಥಿಂಗ್ ಆಗುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಬೇಕು ಅಂದಾಗ ಖರ್ಚು ಮಾಡಲೇಬೇಕು. ಎಷ್ಟೇ ಎಲ್ಲೇ ಇರಲಿ, ಇಂಡಿಯಾ ಇರಲಿ, ಬೇರೆ ಕಡೆ ಕಂಟ್ರಿ ಇರಲಿ, ಎಲ್ಲೇ ಇರಲಿ, ಹೊಟ್ಟೆ ಹೊಟ್ಟೆ ಪಾಡಿಗಾಗೆ ತಾನೇ ದುಡಿಯೋದು. ಹೊಟ್ಟೆಗೆ ಮೋಸ ಮಾಡ್ಕೊಂಡು ಯಾಕೆ ಬದುಕಬೇಕು? ಹೊಟ್ಟೆಗೆ ತಿನ್ನಬೇಕು. ನಮ್ಮ ಮನೆಯವ್ರು ಅದೇ ಹೇಳೋದು, ತಿನ್ನೋಕೆ ಬಟ್ಟೆ ಹಾಕೋಕೆ ಹೊಟ್ಟೆಗೆ ಯಾವುದೇ ಥರದ್ದು ಇದು ಮಾಡಬೇಡಿ, ತಿನ್ನಬೇಕು, ಇದು ಮಾಡಬೇಕು. ಖರ್ಚಾಗುತ್ತೆ ಖರ್ಚಾಗುತ್ತೆ ಅಂತ ಹೇಳಿದರೆ ನಾವೇ ಇರಲ್ಲ ಒಂದಿನ ತಿನ್ನೋದಕ್ಕೆ ಮಾಡೋದಕ್ಕೆ ಅಂತ. ನೋಡಿ ಅದು ಆಲ್ರೆಡಿ ಮ್ಯಾಂಗೋ ಇಟ್ಕೊಂಡು ಕಯ್ಯ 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 ಅಂತ ಒಂದು ಮ್ಯಾಂಗೋ ಪೀಸ್ ಇಟ್ಕೊಂಡು ಕೂತಿದ್ರೆ ಒಂದು ಟೂ ಅವರ್ಸ್ ಅದಕ್ಕೆ ಬೇಜಾರಾಗೋವರೆಗೂ ಇಟ್ಕೊಂಡು ಆಟ ಆಡಿ ತೆಗ್ದೆಲ್ಲ ಎಸಿತಾ ಇರ್ತಿತ್ತು. ಖುಷಿ ಆಗ್ತಿತ್ತು ಪಾಪ, ಹಂಗೆ ಸುಮ್ಮನೆ ಇರ್ತಿತ್ತಲ್ಲ ಅಂಥೇಳಿ. ಅದಾದಮೇಲೆ ಗೋಲ್ಡ್ ನೋಡೋಣ, ಇಲ್ಲಿ ಗೋಲ್ಡ್ ಅವತ್ತೊಂದು ದಿನ ಹಾಗೆ ಬರೀ ಇದು ಮಾಡ್ಕೊಂಡು ಹೋಗಿದ್ವಲ್ಲ, ಸೊ ನೋಡೋಣ ಏನಾದರೂ ಬೈ ಮಾಡೋಣ ವರ್ತಿ ಅನ್ಸಿದ್ರೆ, ನನ್ನ ಬರ್ಡೇ ಬೇರೆ ಇತ್ತು ಆ ಮಂತಲ್ಲಿ ಅಂತ ಹೇಳ್ಬಿಟ್ಟು ಹೋದ್ವಿ ಗೋಲ್ಡ್ ನೋಡೋದಕ್ಕೆ. ಸೊ ಬೇರೆಯವರು ಕೂಡ ನೋಡ್ತಾಯಿದ್ರು. ಇಲ್ಲೊಂದು ಸರಿ ಸ್ಟಾರ್ಟಿಂಗೇ ಒಂದು ಸರಿ ತೋರಿಸಿದ್ದೆ ಈ ಶಾಪ್ನ ನಿಮಗೆ, ಇದಲ್ಲ ಅನಿಸುತ್ತೆ, ಬೇರೆ ಶಾಪ್ ಅನ್ಸ ಅನಿಸುತ್ತೆ. ಸೊ ಅಲ್ಲಿ ಬಂದು ನೋಡೋಣ.
ಹಾಂ, ಅದೇ two point three one madam.
Can I take this?
หืม
This, yeah.
Two six eight one gram.
It's small one.
อืม small No have มีแต่อย่างนี้ The big weight เป็นอย่างนี้นะ
Big one you have? This one? This one? Yeah.
See, that is ninety six point five percent gold.
No, no.
อืม
ಯಾವುದು? That is. This is?
แล้วก็มี แบบนี้
No, no. No, no, no. ಆಮೇಲೆ ಒಂದು ನನ್ನ ಸೈಜ್ ಇತ್ತು, ಆಮೇಲೆ ಸೈಜಸ್ಗಳಿರಲಿಲ್ಲ. ಸೊ ಚೈನ್ಗಳೆಲ್ಲ ನೋಡಿ ಹೆಂಗೆ ಹೆಂಗೆ ಹಾಕಿದ್ದಾರೆ, ಅದರಲ್ಲೂ ಡಿಸೈನ್ ಇರೋವಂಥ ಚೈನ್ಗಳು, ಮತ್ತು ಬ್ರೇಸ್ಲೆಟ್ಗಳನ್ನೆಲ್ಲ ಹಿಂಗೆ ಹ್ಯಾಂಗ್ ಮಾಡಿರ್ತಾರೆ. ಸೊ ನಮ್ಮ ಕಡೆ ಎಲ್ಲ ಹಂಗೆ ಇಟ್ಟಿರ್ತಾರೆ, ಬಟ್ ಇವರು ಹ್ಯಾಂಗ್ ಮಾಡಿದ್ದಾರೆ, ಒಂದೊಂದು ಕಡೆ ಹ್ಯಾಂಗ್ ಮಾಡಿರ್ತಾರೆ. Yeah,
Six gram, madam.
seventy six gram.
Yeah.
Light weight ಇದೆ ನಾನು. ವೆಯ್ಟ್, ಹಾಂ, ವೆಯ್ಟ್ ಇದೆ.
Solid.
This is twenty two carat.
Twenty-three carat.
Twenty three carat is.
ನೋಡೋದಕ್ಕೆ ಎಷ್ಟು ಪುಟಾಣಿಯಾಗಿದೆ ನೋಡಿ. ಸೆವೆಂಟಿ ಸಿಕ್ಸ್ ಗ್ರಾಮ್ ಇತ್ತು. ಸೊ ಫೈವ್ ಲ್ಯಾಕ್ ಮೇಲೇನೋ ಆಗ್ತಾಯಿತ್ತು ಅಲ್ಲಿ ಪ್ರೈಸ್ಗೆ. ಅಂದರೆ ಇಲ್ಲಿ ಪ್ರೈಸ್ಗೂ ಇವಾಗ ರೇಟ್ ಆಗಿರೋದ್ರಿಂದ ಹಂಗೆ ಇತ್ತು. ಸರಿ ಅಂತ ಹೇಳ್ಬಿಟ್ಟು ಇನ್ನೂ ನೋಡೋಣ ಆಪ್ಷನ್ಸ್ಗಳಿದೆ ಅಂತ ಹೇಳ್ಬಿಟ್ಟು ನೋಡ್ತಿದ್ದೀವಿ. Take out this first one.
ತಗೋತಾರ.
I don't need this, you can keep it. ಹಾಂ.
ไม่อะครับ ไม่หนักไอ้นี่ก็ไอ้นี่ก็ไม่ไม่สาวหน้า
Fifty six. Oh, solid, right?
ไม่ไม่ใส่ซาวน่าไม่ใส่ซาวน่าเพราะว่ามันเป็น มันพอมันสูญญากาศก็ใส่ซาวน่ามันมันมันและอีกอย่างมันอับเทียนอับเทียนนะอับเทียนมันจะมีเทียน
Okay. Man, one minute.
ผมว่าไป ยู เอส ผมไม่ไม่ทราบว่าเขา อืม ก็หนักหนักหนึ่งบาทอ้อยบอก
Looking good? ಚೆನ್ನ ಏನೋ ಒಂಥರ ಕಾಣುತ್ತಲ್ಲ, ಗುಡ್ ಡಿಸೈನ್ ಒಂದು.
บ้านเรา ಹಾಂ.
ಬ್ಯಾಂಗಲ್ಸ್ಗಳು ಕೂಡ ತುಂಬ ಚೆನ್ನಾಗಿತ್ತು, ಡಿಸೈನ್ಸ್, ವೆರೈಟೀಸ್ ಮತ್ತು ಸಾಲಿಡ್ ಅಂದರೆ ಗಟ್ಟಿ ಇತ್ತು. ಇಲ್ಲೆಲ್ಲ ಏನು ಮಾಡ್ತಾರೆ, ಕಮ್ಮಿ ಮಾಡ್ತಾರೆ, ಅಂದರೆ ಆಲೋ ಥರ ಮಾಡ್ತಾರೆ. ಅಲ್ಲಿ ವೆಯ್ಟ್ ಜಾಸ್ತಿ ಇದ್ದು ಗಟ್ಟಿ ಬಳೆಗಳನ್ನ ಮಾಡ್ತಿದ್ರು, ಚೆನ್ನಾಗಿರ್ತಿತ್ತು ನೋಡೋದಕ್ಕೆ. ಇನ್ನು ಈ ಬ್ಯಾಂಗಲ್ನ ನೋಡಿದೆ ನಾನು. ಸಿಂಗಲ್ ಬ್ಯಾಂಗಲ್ನ ತುಂಬ ಟೈಮ್ ತೊಗೊಂಡು ತೊಗೊಂಡು, ಅಂದರೆ ಪೇರ್ ಇರ್ತಕ್ಕಂಥದ್ದು ಒಂದು ನಾಲ್ಕು ಪೇರ್ ಏನೋ ಇದೆ ಆ್ಯಕ್ಚುಲಿ. ಸಿಂಗಲ್ ಇರೋದನ್ನು ಒಂದು ಮೂರು ಸರಿ ತೊಗೊಂಡೆ ಆಯಿತಾ. ಒಂದು ಸರಿ ಆಕ್ಸಿಡೆಂಟ್ ಆಗಿ ಅದು ಕಟ್ಟಾಯಿತು, ಒಂದು ಸರಿ ಅದೇನೋ ಆಗಿದ್ದಾಯಿತು. ಮೂರು ನಾಲ್ಕು ಸರಿ ತೊಗೊಂಡ್ರು ಸಿಂಗಲ್ ಬ್ಯಾಂಗಲ್ನ ನಾನು ಇಲ್ಲಿವರೆಗೂ ಇಟ್ಕೊಳ್ಳೋಕ್ಕಾಗಿಲ್ಲ. ಸೊ ಅದಕ್ಕೆ ಆಮೇಲೆ ಅದು ಕಂಫರ್ಟಬಲ್ ಅಂತಲೂ ಅಂತ ಅನಿಸ್ತಿಲ್ಲ. ಇಲ್ಲಿ ಥರ ಥ್ರೆಡ್ ಹಾಕೋ ಥರ ಇರಲಿಲ್ಲ, ಅದೇನೋ ಒಂಥರ ಲಾಕ್ ಥರ ಇತ್ತು. ಅದಾದಮೇಲೆ ಇನ್ನೊಂದು ಶಾಪಿಗೆ ಬಂದ್ವಿ. ನೆಕ್ಲೆಸ್ಗಳಂತೂ ತುಂಬಾ ಸಾಲಿಡಾಗಿ ವೆರಿ ಬ್ಯೂಟಿಫುಲ್ ಆಗಿದ್ವು ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಇಲ್ಲೇನಾದರೂ ಈ ಥರ ಡಿಸೈನ್ ಸಿಕ್ಕದು ಸಿಗ್ಬೋದು ಅನಿಸುತ್ತೆ. Many grams this?
This I sell by piece, I not sell gram.
Oh, this is piece.
That's a ruby.
Okay. Open this. May I see? See this? See this?
ಹಾಂ, nice nice.
Huh?
How many grams?
But ಇದು Piece piece ಲೆಕ್ಕ ಅಂತೆ,
ಅಲ್ಲ, how many grams?
Piece ಲೆಕ್ಕ ಅಂತೆ, ಗ್ರಾಮ್ ಅಲ್ಲ. Seventy three gram, right?
ಇಲ್ಲ ನೋಡು
ಹ್ಞೂ
ಸರ ಅದ್ರ ಜೊತೆನೆ.
ಬೇಕಾ?
ಅವಳನ್ನ ಇಟ್ಕೋ, ತೂಗು ತೂಗು, ಅವಳನ್ನ ಇಟ್ಕೋ, ಅವಳನ್ನ ಇಟ್ಕೋ, ಇವಳನ್ನ ಇಟ್ಕೋ.
ಯಾರನ್ನ ಯಾರನ್ನ? ಏಳು.
ಏ, this is looking good,
ಹ್ಞೂ, ತಗೋ, ಚೆನ್ನಾಗಿದೆ ಪ್ರದಾ ಬ್ರ್ಯಾಂಡೆಡ್.
ತುಂಬ ಚೆನ್ನಾಗಿದೆ. ನೋಡಿದ್ರಲ್ವ, ಅಲ್ಲಿ ಪ್ರೈಸಲ್ಲಿ two eighty ಫ two lakh eighty five thousand. ಇದರಲ್ಲಿ ನೀವು ಟೂ ಆ್ಯಂಡ್ ಹಾಫ್ ಎಕ್ಸ್ಟ್ರಾ ಮಾಡಿದ್ರೆ ಹೆಚ್ಚು ಕಮ್ಮಿ ಆರು ಆರೂವರೆ ಏಳು ಲಕ್ಷದ ಹತ್ರ ಬರ್ತಿತ್ತು ಟ್ಯಾಕ್ಸ್ ಎಲ್ಲ ಸೇರಿ ಅಂತ ಹೇಳ್ಬೋದು. ಬಟ್ ನಾವು ಹೊರಗಡೆ ಹೋಗುವಾಗ ಕರೆಕ್ಟ್ ಬಿಲ್ ತೋರಿಸಿದ್ರೆ ಏರ್ಪೋರ್ಟಲ್ಲಿ ಟ್ಯಾಕ್ಸ್ನ ರಿಡಕ್ಷನ್ ಮಾಡ್ತಾರೆ ಅಂತ ಹೇಳ್ಬೋದು. ಬಟ್ ಗೋಲ್ಡಲ್ಲಿ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಬೇರೆದ್ರಲ್ಲೆಲ್ಲ ಮಾಡ್ತಾರೆ. ಆ ಮನಿಗೆ ಅಲ್ಲೇ ಹೋಗಿ ತೊಗೊಳ್ಳೋಣ, ಆ ನಂಬಿಕೆನೂ ಇರುತ್ತೆ. ಮೀನ್ಸ್ ಏನಾದರೂ ಚೇಂಜ್ ಎಕ್ಸ್ಚೇಂಜ್ ಅಥವಾ ಇಲ್ಲಾಂದರೆ ಏನಾದರೂ ಆದಾಗ ನಮಗೆ ಇದು ಮಾಡಿಸ್ಕೊಳಕ್ಕಾಗತ್ತೆ ಅಂಥೇಳಿ ಇಲ್ಲೇ ತೊಗೊಳ್ಳೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಬಟ್ ಬಂದು ತೊಗೊಂಡೆ ಅದೇ ಪ್ರೈಸಿಗೆ ಹಂಡ್ರೆಡ್ ಗ್ರಾಮ್ಗೇನೋ ನಾನು ಕಾಸಿನ ಸರ ಎಲ್ಲ ತೊಗೊಂಡೆ. ನನ್ನ ಮಗಳ ಬರ್ಡೇ ಟೈಮಲ್ಲಿ ತೋರಿಸಿದ್ದೆ, ನೋಡಿಲ್ಲ ಅಂದರೆ ಒಂದು ಸರಿ ನೋಡಿ. ತೊಗೊಂಡೆ ಅದೇ ಪ್ರೈಸ್ಗೆ. ಅದಾದಮೇಲೆ ಸ್ವಲ್ಪ ಪರ್ಫ್ಯೂಮ್ ಎಲ್ಲ ತೊಗೊಳ್ಳೋಣ, ಗಿಫ್ಟ್ ಕೊಡೋಣ. ಲಾಸ್ಟ್ ಟೈಮ್ ನಾನು ಏನು ತೊಗೊಂಬಂದಿರಲಿಲ್ಲ, ಕ್ಯಾರಿ ಮಾಡಿರಲಿಲ್ಲ, because pregnant ಇದ್ನಲ್ವ. ಸೊ ನಮ್ಮನೆಯವರು ಕೂಡ ಹೋಗಿ ಒಂದು ಒನ್ ಮಂತ್ ಏನೋ ಆಗಿತ್ತು ಅಷ್ಟೇ. ಆವಾಗ ನಾನು ಯಾರಿಗೂ ಏನೂ ತಂದಿರಲಿಲ್ಲ. ಸರಿ ಸರಿ ನಮ್ಮ ಭಾವ ಮತ್ತು ನಮ್ಮ ಫ್ರೆಂಡ್ಸ್ ಅವ್ರಿಗೆಲ್ಲ, ಫ್ರೆಂಡ್ಸ್ ಅಂದರೆ ಯಾರಿಲ್ಲ, ಅಲ್ಲಿರೋರು ಗೊತ್ತಿರೋರ್ಗೆ ಪರ್ಫ್ಯೂಮ್ ತೊಗೊಂಡೋಗಿ ಕೊಡೋಣ, ಮೆನ್ಸ್ಗಳಿಗೆಲ್ಲ, ಲೇಡೀಸ್ಗೆ ಮಕ್ಕಳಿಗೆಲ್ಲ ಬೇರೆ ಏನಾದರೂ ತೊಗೊಂಡೋಗಿ ಕೊಡೋಣ ಅಂತ ಹೇಳ್ಬಿಟ್ಟು ಬೇರೆ ಬೇರೆ ಪ ಇದು ಮಾಡಿಕೊಂಡೆ. ಸೊ ಮಕ್ಕಳಿಗೆಲ್ಲ ಪರ್ಸ್ಗಳನ್ನ ಆ ಥರದ್ದು ಏನಾದರೂ ಇದು ಮಾಡೋಣ, ಏನಾದರೂ ಡಿಫ್ರೆಂಟಾಗಿ ತೊಗೊಂಡೋಗೋಣ ಅಂತೇಳಿ ಇದನ್ನು ಬೈ ಮಾಡೋದಕ್ಕೆ ಬಂದಿದ್ದೀವಿ. ಇಲ್ಲಿ ಪ್ರೈಸೇ ಅಲ್ಲಿ ಪ್ರೈಸ್ ಅಂತಲೇ ಹೇಳ್ಬೋದು.
ಹಾಂ, come on, do it, do it baby. ಹ್ಞೂ, ಮಾಡು, ನಿಂತ್ಕೋ. ಅಪ್ಪ ಇದನ್ನ ಇಲ್ಲೇ ನೋಡ್ಕೊಂತಾನೆ ಬಾರ. ಹಾಂ, ಪಪ್ಪ ನೋಡ್ಕೊಂತಾನೆ ಹತ್ತು, ಅಪ್ಪಪ್ಪ ನೋಡ್ಕೊಂತಾನೆ ಹತ್ತು. ಹಾಂ ಹಾಂ, ಬಾ. ಹಾಂ, ನಿಜ. ಏ ಪುಟಿ ನಿಂತ್ಬಿಡ್ತು, ಪುಟಿ ನಿಂತ್ಕೊಂಡ್ಬಿಡ್ತು. ಏ ಅಪ್ಪ. ಹಾಂ ಹಾಂ, ಪುಟಾಣಿ ಎಲ್ಲಿ ಎಲ್ಲಿ ನಿಂತ್ಕೊಂಡ್ಬಿಡ್ತು, ಪುಟಾಣಿ ನಿಂತ್ಕೊಂಡ್ಬಿಡ್ತು, ಪುಟಾಣಿ ನಿಂತ್ಕೊಂಡ್ಬಿಟ್ಟಿದೆ. ಬಾ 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 ಬಾ, ಪುಟಾಣಿ ನಿಂತ್ಕೊಂಡ್ಬಿಟ್ಟಿದೆ, ಬಾ. ಪುಟಾಣಿ ನಿಂತ್ಕೊಂಡ್ಬಿಡ್ತು. ಎಲ್ಲಿ ಎಲ್ಲಿ ಪುಟಾಣಿ ನಿಂತ್ಕೊಂಡ್ಬಿಟ್ಟಿದೆ. ಎಲ್ಲರೂ ನೋಡ್ರಪ್ಪ, ನೋಡ್ರಿ. ಎತ್ತು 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 ಎತ್ತು, ಏ ಎತ್ತು, ಹಾಂ ಎತ್ತಮ್ಮ ಎತ್ತು. ಹಾಂ ಹಂಗೆ ಬಾ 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 ಬಾ, ಎತ್ತು ಎತ್ತು. ಹಾಂ, ಕಮಾನ್ ಕಮಾನ್ ಪುಟಾಣಿ, ಎತ್ತಮ್ಮ. ಅಪ್ಪ ನೋಡ್ಕೊಂತಾನೆ, ಎತ್ತು.
ಬಾ ಬಾಲ ಬಾಲ ಬಾ.
ಸುಸ್ತಾಯ್ತು ಅಂತ.
ನಿಂತ್ಬಿಟ್ಟಿದ್ಲು, ಟ್ರೈ ಮಾಡಿ. ಹಾಂ ಬಾ ಬಾ, ಬನ್ನಿ ನೋಡಿದೆ, ಬನ್ನಿ ನೋಡಿ, ಇಲ್ಲಿದ್ದೀನಿ ನೋಡಿ ಪುಚೆ. ಹ್ಞೂ ಕಮಾನ್ ಕಮಾನ್ ಪುಟಣೆ, ಅಮ್ಮಂಗೆ ತೋರ್ಸೋಣ ಹತ್ತು. ಬಂದಿದ್ದೀನಲ್ಲ ಪುಟ್ಟ. ಹಾಂ come on, yes yes come on.
ಅದು ಬರಲ್ಲ, ನೀನು ಹತ್ತಬೇಕು. ಹತ್ತು, ಎತ್ ನಿಂತ್ಕೋ, ಬಾ ಬಾ ಬಾ.
ಅಬ್ಬಬ್ಬಾ
ಅದೇನಿದು ಬರೋಕ್ಕೆ ಬ ಬರಲ್ಲ ಬರಲ್ಲ.
ಬಾ. ಹ್ಞೂ
ಅಮ್ಮ ನಿಂಗೆ ಹೆಂಗೆ ಕೋಪ ಬರುತ್ತೆ ಚಿನಿ? ನಿಂಗೆ ಹೆಂಗೆ ಕೋಪ ಬರುತ್ತೆ ಬಂಗಾರಿ? ಇಲ್ಲಿ ನೋಡಿಲ್ಲಿ, ಹಂಗೆ ಕೋಪ ಬರುತ್ತೋ?
ಹ್ಞೂ ಬಂತ. ಹ್ಞೂ
ಹಂಗೆ ಬರುತ್ತೆ. ಅಯ್ಯೋ ದೇವ್ರೇ ನನ್ನ ಕಂದ. ಹ್ಞೂ ಹೆಂಗೆ ಕೋಪ ಬರುತ್ತೆ ಬಂಗಾರಿ?
ಒಂದೇ ಸಲ ತೋರ್ಸೋದು. ಅಯ್ಯ ಏ ಬಿಚ್ಬಾರ್ದು ಬಿಚ್ಬಾರ್ದು.
ಇಲ್ಲಿ ಹೆಂಗೆ ಹಿಂಗೆ ಅಂತೀಯ? ಇಲ್ಲಿ ನೋಡಿಲ್ಲಿ ಹೆಂಗೆ ಹಿಂಗೆ ಅಂತೀಯಲ್ಲ? ಇಲ್ಲಿ ನೋಡಿಲ್ಲ, ಅಲ್ಲೆಲ್ಲ ಅಲ್ಲೆಲ್ಲ ಇಲ್ಲ, ಇಲ್ಲಿ ಇಲ್ಲಿ ನೋಡಿಲ್ಲ, ಅಲ್ಲಿ ಬರ್ತಿಲ್ಲ ಬಿಡು. ಅಪ್ಪ ಇಲ್ಲಿ ನೋಡಿಲ್ಲಿ, ಹಿಂಗೆ ಹೆಂಗಂತೀಯ? ಹೆಂಗಂತೀಯ ಹಿಂಗೆ?
ಇಲ್ವಮ್ಮ ಇಲ್ಬಾ.
ಹಂಗಂತೀಯ? ಸೀನ್ ಗಾಳಿ ಬೀಸ್ಬಿಟ್ಟಿದ್ದೀನಿ ನಿಂಗೆ. ಅವಳು ಹೆಂಗೆ ಆಡ್ತಾಳೆ ಹಂಗೆ ಆಡ್ತಾಳೆ ಹೋಗತ್ಲಾಗಿ. ಹಾಂ, ಏನು ಟೇಸ್ಟ್ ತಿಂದೆ ಚೆನ್ನಾಗಕ್ಕೆ? ಏನು ತಿಂದೆ?
ಹ್ಞೂ ನಿಂತ್ಕೊ ನಿಂತ್ಕೊ, ಕಮಾನ್. ಹಾಂ ಕಮಾನ್ ಬೇಬಿ,
ಅಯ್ಯೋ ಸುಮ್ಮನಿರಪ್ಪ, ಅಲ್ಲೆಲ್ಲ ನಿಂತ್ಕೊಳಕ್ಕೆ ಹೋಗಿ ಅದು ಬೇರೆ ಮಾಡಿ
ನಿಂತ್ಕೊಳ್ಳೇಬೇಕಲ್ವಾ?
ನಿಂತ್ಕೋಬೇಕು. ಇಲ್ಲಿಂದ ಹೋದ್ಮೇಲೆ ಅಲ್ಲೇ ಏನಾರ ಮಾಡ್ಕೊಳ್ಳಿ.
ಹ್ಞೂ
ಅಪ್ಪ ಅಯ್ಯೋ ಅಪ್ಪ ಬೆಟ್ಟ ಹತ್ತುತ್ತಿದ್ದೀನಪ್ಪ.
ಹ್ಞೂ ಹಾಂ ಬಂದಿದ್ದಾನೆ ಅಪ್ಪ, ಬಾ ಬಾ, ಅಪ್ಪ ಬಂದಿದ್ದಾನೆ, ಅಪ್ಪ ಇದ್ದಾನೆ ಬಾ. ಹ್ಞೂ ಅಪ್ಪ ಇದ್ದಾನೆ, ನೋಡ್ಕೋತಾನೆ ಬಾ. ಹಾಂ ಬಾಪ್ಪ ಬಾ, ಬಾಪ್ಪ ಬಾ, ಬಾಪ್ಪ ಬಾ ಬಾ ಬಾ.
ಅಲ್ಲಿಂದ ಬಂದು ಅದರ ನೆಕ್ಸ್ಟ್ ಡೇ ಇದು ಅಂತ ಹೇಳ್ಬೋದು. ಸೊ ವೀಡಿಯೋಗಳನ್ನೆಲ್ಲ ಏನು ಕಂಟಿನ್ಯೂ ಮಾಡೋಕ್ಕಾಗ್ತಿರ್ಲಿಲ್ಲ, because ಅವಳು ಬಿಡ್ತಿರ್ಲಿಲ್ಲ, ನಮಗೂ ಸುಸ್ತಾಗಿರ್ತಿತ್ತು, ಹಾಗೆ ಮಲಗ್ತಾಯಿದ್ವಿ. ಅದರ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಅವ್ರಿಗೆ ಇಲ್ಲೇ ಮನೇಲೇ ತೊಗೊಂಡ್ರು ಕಾಲು, ಸರಿ ಅಂತ ಹೇಳ್ಬಿಟ್ಟು. ಅಂದರೆ ನೆಕ್ಸ್ಟ್ ಸಂಡೇ ಆದಮೇಲೆ, ಸಂಡೇ ಎಲ್ಲೋ ಹೊರ್ಗೆ ಹೋಗಿದ್ವಿ, ಆ ವ್ಲಾಗ್ನ ನೆಕ್ಸ್ಟ್ ಡೇ ಇದು ಮಾಡ್ತೀನಿ ಸರಿ ಅಂತ ಹೇಳ್ಬಿಟ್ಟು ಅಡುಗೆ ಮಾಡ್ಕೊಳ್ಳೋಣ ಬೆಳಗ್ಗೆನೆ ಅಂತ ಹೇಳ್ಬಿಟ್ಟು ತಿಂಡಿ ಮಾಡಿದೆ. ಫಸ್ಟು ಸಾಂಬಾರಿಗೆ ಅಲಸಂದೆಕಾಯಿ ತೊಗೊಂಬಂದಿದ್ದೆ. ಸೊ ಅವಲಕ್ಕಿ ಉಪ್ಪಿಟ್ಟು ಮಾಡಿದ್ದೀನಿ ಬೆಳಗ್ಗೆಗೆ. ಇದು Monday vlog, Sunday outside ಹೋಗಿದ್ವಿ, ಅದನ್ನು ವ್ಲಾಗ್ನ ನಾಳೆ ಪೋಸ್ಟ್ ಮಾಡ್ತೀನಿ. ಅವಳಿಗೆ ಸರಿ ಕೂಡ ಮಾಡ್ಕೊಂಡಿದ್ದೀನಿ. ಹೀಗೆ ನನ್ನ ಡೇ ಹಂಗೋ ಹಿಂಗೋ ಹೆಂಗೋ ಕಳೀತಾಯಿತ್ತು. ಅವರಿಗೆ ಚಟ್ನಿ ಇಷ್ಟ ಅಂತ ಹೇಳ್ಬಿಟ್ಟು ಚಟ್ನಿ ಮಾಡಿದ್ದೀನಿ ಅವಲಕ್ಕಿ ಉಪ್ಪಿಟ್ಟಿಗೆ. ಅವ್ರಿಗೆ ಏನರ ಜೊತೆನಾದ್ರು ಚಟ್ನಿ ಕೊಟ್ಟರೆ ಉಪ್ಪಿಟ್ಟು, ಚಿತ್ರಾನ್ನ ಆ ಥರದ್ದೆಲ್ಲರ ಜೊತೆ ಚಟ್ನಿ ಇರಲೇಬೇಕು ಅಂತ ಅಂತಾರೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾರಿ, ನಗ್ತಾರಿ, ಖುಷಿಯಾಗಿರಿ.
Thanks for watching my videos. Love you all.
Take care, bye.